ಮೈಸೂರಿನ ಬೆನ್ನಲ್ಲೇ ಚಿಕ್ಕಮಗಳೂರಿನಲ್ಲೂ ಕೂಡ ಪುಂಡಾಟವನ್ನ ನಡೆಸಲಾಗಿದೆ. ಚಿಕ್ಕಮಗಳೂರಿನ ಮನೆಗಳ ಮೇಲೆ ಕಲ್ಲು ತೂರಾಟವನ್ನ ನಡೆಸಲಾಗಿದೆ. ವಿಜಯಪುರ ಬಡಾವಣೆಯ ಕೆಲ ಮನೆಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಮನೆಯ ಕಿಟಕಿಯ ಗಾಜುಗಳು ಪುಡಿಪುಡಿಯಾಗಿದೆ. ಮನೆಯೊಳಗೂ ಕೂಡ ಕಲ್ಲು ಬಿದ್ದಿದೆ. ಕಲ್ಲು ತೂರಿ ಘೋಷಣೆಯನ್ನು ಕೂಗಿದ್ದಾರೆ ಕೆಲ ಮುಸ್ಲಿಂ ಯುವಕರು. ಅನಂತರ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮನೆ ಮಾಲೀಕರು ಈಗ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಉಪವಾಸ ಮುಗಿಸಿ ವಾಪಸ್ ಆಗ್ತಾ ಹಿಂದೂಗಳ ಮನೆಗಳನ್ನು ಗುರಿಯಾಗಿಸಿ ದಾಳಿಯನ್ನು ಮಾಡಿದ್ದಾರೆ. ಮಹೇಶ್ ಅನ್ನೋರ ಮನೆ ಮೇಲೆ ತಡರಾತ್ರಿ ಕಲ್ಲು ತೂರಾಟವನ್ನ ಮಾಡಿದ್ರು, ಮುಸ್ಲಿಮರು ಅಟ್ಯಾಕ್ ಮಾಡಿದ್ರು. ಚಿಕ್ಕಮಗಳೂರು ನಗರದ ವಿಜಯಪುರ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಪುಡಿ ಪುಡಿಯಾಗಿರುವಂತಹ ಕಿಟಕಿ ಗಾಜುಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಕಳೆದ ರಾತ್ರಿ ನಡೆದಿರುವಂತಹ ಘಟನೆ ಇದು. ಉಪವಾಸ ಮುಗಿಸಿ ವಾಪಸ್ ಆಗ್ತಾ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಕೆಲ ಮನೆಗಳನ್ನ ಗುರಿಯಾಗಿಸಿ ದಾಳಿಯನ್ನ ಮಾಡಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ದೂರನ್ನು ಕೂಡ ಕೊಡಲಾಗಿದೆ.
ನಿನ್ನೆ ರಾತ್ರಿ ಉಮೇಶ್ ನಮ್ಮ ಮಾವನ ಮಗ ನಮ್ಮ ಮನೇಲಿ ಬಾಡಿಗೆ ಇದ್ದಾನೆ. ರಾತ್ರಿ 12 ಗಂಟೆಗೆ ನಮ್ಗೆ ಫೋನ್ ಮಾಡ್ದ, ಯಾರೋ ಬಂದು ಮನೆಗೆ ಕಲ್ಲು ಹೊಡೆದ್ರು ಅಂತ. ನಾನಿಲ್ಲಿ ಬಂದು ನೋಡಿದಾಗ ಆ ಗ್ಲಾಸ್ ಕಲ್ಲು ಹೊಡೆದಿದ್ದಾರೆ. ಆಮೇಲೆ ನಾನು ಇಮಿಡಿಯೇಟ್ ಬಸವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದೆ. ಆಮೇಲೆ 112ಕ್ಕೂ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಅವ್ರು ಬಂದರು. ಬಂದು.
ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಕಲ್ಲು ತೂರಾಟ ಮಾಡಿರೋದು ಯಾರು, ಯಾವ ಕಾರಣಕ್ಕಾಗಿರೋದು, ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಚಿಕ್ಕಮಗಳೂರಿನ ವಿಜಯಪುರ ಬಡಾವಣೆಯಲ್ಲಿ ಇದೀಗ ಮೈಸೂರಿನಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ಇದೀಗ ಇಲ್ಲಿಯೂ ಕೂಡ ಕಲ್ಲು ತೂರಾಟವನ್ನು ಕೂಡ ನಡೆಸಿರುವಂತದ್ದು. ನಿನ್ನೆ ಮುಸ್ಲಿಂ ಅವರ ಉಪವಾಸದ ಹಬ್ಬದ ಹಿನ್ನೆಲೆಯಲ್ಲಿ ಉಪವಾಸ ಮುಗಿಸಿ ತಡರಾತ್ರಿ ಮನೆಗಳಿಗೆ ಹಿಂದಿರುಗುವಂತ ವೇಳೆಯಲ್ಲಿ ಕೆಲ ಮುಸ್ಲಿಂ ಕಿಡಿಗೇಡಿಗಳ ಯುವಕರ ಗುಂಪು ಏನಿದೆ, ಆ ಗುಂಪು ಹಿಂದೂ ಮನೆಗಳನ್ನ ಗುರಿಯಾಗಿಸಿಕೊಂಡು ವಿಜಯಪುರ ಬಡಾವಣೆಯಲ್ಲಿರುವಂತಹ ಕೆಲ ಮನೆಗಳಿಗೆ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ಅನ್ನುವ ಒಂದು ಗಂಭೀರ ಕೂಡ ಈಗ ಮಾಡ್ತಾ ಇರುವಂತದ್ದು. ಹಾಗಾಗಿ ರಾತ್ರಿಯೇ ಪೊಲೀಸರಿಗೆ ಆ ಮನೆಯ ಮಾಲೀಕರು ವಿಚಾರವನ್ನು ಕೂಡ ಮುಟ್ಟಿಸಿದ್ದಾರೆ. ತಕ್ಷಣವೇ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಆದ್ರೆ ಕಲ್ಲು ತೂರಾಟವನ್ನು ನಡೆಸಿದಂತ ಯುವಕರು ಘೋಷಣೆಗಳನ್ನು ಕೂಗಿ ಆ ಸ್ಥಳದಿಂದ ಕಾಲ್ಕಿತ್ತಿರುವಂತದ್ದು. ಸ್ಥಳದಲ್ಲಿದ್ದಂತಹ ಎಲ್ಲಾ CCTV footage ಗಳನ್ನು ಕೂಡ ಪೊಲೀಸರು ಈಗ ವಶಕ್ಕೆ ಪಡೆದಿರುವಂತದ್ದು. ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಲು ಕೂಡ ಪೊಲೀಸರು ಇದೀಗ ಮುಂದಾಗಿರುವಂತದ್ದು. ಮಧುಕರ್.
ಓಕೆ, thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.